ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಫರ್ಟಿಲೈಸರ್ನ ಮಾಡಿ ತೋರಿಸ್ತೀನಿ. ತುಂಬ ದಿನ ಆಯಿತು ನಾನು ಫರ್ಟಿಲೈಸರನ್ನು ಹಾಕೋಕ್ಕೆ ಆಗಲಿಲ್ಲ. ನಾನು ಈ ಫರ್ಟಿಲೈಸರನ್ನು ಮಾಡಿ ಈಗಾಗಲೇ ಒಂದು ವಾರ ಆಯಿತು. ನೋಡ್ಬೋದು ನೀವು ಇಲ್ಲಿ ಗುಲಾಬಿ ಗಿಡ ಎಷ್ಟೊಂದು ಚೆನ್ನಾಗಿ ಹೂ ಬಿಡ್ತಾ ಇದೆ. ಹಾಗೆ ಬೋಗನ್ವಿಲ್ಯ ಕೂಡ, ಬೋಗನ್ವಿಲ್ಯಕ್ಕೆ ಫರ್ಟಿಲೈಸರ್ ಏನು ಬೇಕಾಗಲ್ಲ, ಆದರೂ ಗುಲಾಬಿ ಗಿಡ ನೋಡ್ಬೋದು ಎಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆ ಅಂತ. ಆ ಫರ್ಟಿಲೈಸರನ್ನ ಹೇಗೆ ಮಾಡಿದ್ದೀನಿ, ಏನೇನು ಹಾಕಿದ್ದೀನಿ ಮತ್ತು ಅದು ಏನೇನು ಇರುತ್ತೆ ಅದರಲ್ಲಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ನೋಡೋಣ ಈ ಫರ್ಟಿಲೈಸರ್ನ ಹೇಗೆ ಮಾಡ್ತೀನಿ ಅಂತ ನಿಮಗೆ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ. ಹಾಗೆ ಲೈಕ್ ಮಾಡದೆ ಆದರೆ ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಇನ್ನಷ್ಟು ವಿಡಿಯೋಗಳನ್ನು ತರಲಿಕ್ಕೆ ಹೆಲ್ಪ್ ಆಗುತ್ತೆ. ಈಗ ನನ್ನ ಆರೋಗ್ಯ ಸ್ವಲ್ಪ ಸ್ವಲ್ಪನೇ ಸುಧಾರಣೆ ಆಗ್ತಾ ಇದೆ. ಯಾವುದೇ ನೋವಾದರೂ ಅಷ್ಟೇ, ನಾವು ಅದಕ್ಕೆ ಒಂದಷ್ಟು ರಿಲೀಫ್ ಕೊಡಬೇಕಾಗತ್ತೆ ಮತ್ತು ಅದಕ್ಕೆ ನಮಗೆ ಪೇಷನ್ಸ್ ಬೇಕಾಗತ್ತೆ. ನಮಗೆ ಯಾವುದೇ ಒಂದು ಈ ಮೆಡಿಸಿನನ್ನು ಮಾಡಬೇಕಾದ್ರೆ, ನಾನು ಮೆಡಿಸಿನ್ ಡಾಕ್ಟ್ರ್ ಹತ್ರ ಎಲ್ಲೂ ಹೋಗಿಲ್ಲ, ಆದರೆ ಈ ವ್ಯಾಯಾಮ, ಈ ತರಬೇತಿ, ಅಂದರೆ ಈ ರೀತಿ ಒಂದು ಟ್ರೀಟ್ಮೆಂಟನ್ನು ತಗೊಂಡಿದ್ದೆ. ಅದರಿಂದ ನನಗೆ ಸುಮಾರು ರಿಕವರಿ ಆಗ್ತಾ ಇದೆ. ಅದು ಏನು ಅಂತ ನಂಗೆ ಸರಿಯಾಗಿ ಕಡಿಮೆ ಆದಮೇಲೆ ನಾನು ನಿಮಗೆ ಹೇಳ್ತೀನಿ. ಅದಕ್ಕೆ ನಮಗೆ ಡೆಡಿ ಡೆಡಿಕೇಶನ್ ಕೂಡ ತುಂಬ ಮುಖ್ಯ ಆಗಿರುತ್ತೆ. ಅಂದರೆ ನಾವು ಅದಕ್ಕಾಗಿ ಟೈಮ್ ಕೊಡಬೇಕಾಗತ್ತೆ. ಹಾಗಾಗಿ ನಾನು ಗಾರ್ಡನಲ್ಲಿ ಏನು ಕೆಲಸಗಳನ್ನು ಮಾಡದೆ ಒಂದಷ್ಟು ದಿವಸನ ಫುಲ್ ರೆಸ್ಟ್ ಮಾಡೋಣ. ನಮ್ಗೆ ಆರೋಗ್ಯಕ್ಕಿಂತ ಮುಖ್ಯವಾಗಿದ್ದು ಏನೂ ಇಲ್ಲ. ಆರೋಗ್ಯ ಒಂದಿದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು. ಹಾಗಾಗಿ ಒಂದಷ್ಟು ದಿವಸ ನಾವು ಸ್ಟಾರ್ಟಿಂಗಲ್ಲೇ ಅದಕ್ಕೆ ಒಂದಷ್ಟು ಟೈಮ್ ಕೊಟ್ಟು ಅದು ರಿಕವರಿ ಆಗಲಿಕ್ಕೆ ನಾವು ಮಾಡಿಕೊಂಡ್ರೆ ಆಮೇಲೆ ನಮಗದು ಹೆಲ್ಪ್ ಆಗತ್ತೆ ಅಂತ. ನಾವು ಡಾಕ್ಟ್ರು ಆಮೇಲೆ ನಾವು ಡಾಕ್ಟ್ರು, ಆಪ್ರೇಷನ್ನು, ಹೀಗೆಲ್ಲ ಏನೇನೋ ಒಂದು ಸಮಸ್ಯೆಗಳು ಬಂದ್ಬಿಡತ್ತೆ. ಹಾಗಾಗಿ ಸ್ಟಾರ್ಟಿಂಗಲ್ಲೇ ನಾವು ಅದನ್ನು ಕ್ಯೂರ್ ಮಾಡ್ಕೋಬೇಕು ಅಂತ ನನ್ನ ಭಾವನೆ. ಹಾಗಾಗಿ ಒಂದಷ್ಟು ರೆಸ್ಟನ್ನೇ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ಬೋಗನ್ವಿಲ್ಯ ಎಷ್ಟು ಚೆನ್ನಾಗಿ ಹೂವಾಗಿದೆ. ಮತ್ತು ದಾಸವಾಳ ದನ ತಿಂದೇ ಇರೋದು ಚೆನ್ನಾಗಿ ಹೂವಾಗಿದೆ ನೋಡಿ. ಇದೆಷ್ಟು ಪುಟ್ಟ ಗಿಡ, ನಾನು ಮೇದಲ್ಲಿ ನೆಟ್ಟಿರುವಂಥ ಗಿಡ, ಇದರಲ್ಲಿ ಹೂವಾಗಿದೆ. ಅಂದರೆ ಕಟಿಂಗಿಂದ ಬೆಳೆಸಿರುವಂಥ ಗಿಡ, ಅದನ್ನು ರಿಪೋರ್ಟಿಂಗ್ ಮಾಡಬೇಕಾಗಿತ್ತು, ಮಾಡಿಲ್ಲ. ನೋಡಿ ಜರ್ಬರೆಲ್ಲ ಹೂವಾಗ್ತಾ ಇದೆ ನೋಡ್ಬೋದು. ಒಂದಷ್ಟು ಹೂವನ್ನು ತೋರಿಸ್ಕೊಂಡು ನಾನು ನಿಮಗೆ ಫರ್ಟಿಲೈಸರ್ನ ಮಾಡಿ ತೋರಿಸ್ತೀನಿ. ನಾವು ಈ ರೀತಿ ಫರ್ಟಿಲೈಸರ್ನ ಹಾಕ್ತಾನೇ ಇರಬೇಕಾಗತ್ತೆ. ನೋಡಿ, ಮಂಗಗಳೆಲ್ಲ ತಿಂದ ಮೇಲೆ ದಾಸವಾಳ ಗಿಡಗಳನ್ನು ಈ ಕಡೆ ತಂದಿಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಮಂಗ ಬರಲ್ಲ ಅಂತ ಅಂದ್ಕೊಂಡು ತಂದಿಟ್ಟಿದ್ದೀನಿ. ನೋಡೋಣ, ಅದು ಚಿಗುರೋಕೆ ಕೊಡಲ್ಲ ಮಂಗಗಳು. ನೋಡ್ಬೋದು, ನಾನು ಈ ಕಡೆ ಇಟ್ಟಿರುವಂಥ ದಾಸವಾಳ ಗಿಡದಲ್ಲಿ ಎನಿ ಟೈಮ್ ಹೂವಿರುತ್ತೆ.
ನೋಡ್ಬೋದು, ನಾವು ಇದಕ್ಕೆ ಎಲ್ಲ ರೀತಿಯ ಫರ್ಟಿಲೈಸರನ್ನು ಹಾಕ್ತೀನಿ ನಾನು ಇದಕ್ಕೆ. ಹಾಗೆ ಮತ್ತು ಡ್ರೈ ಫರ್ಟಿಲೈಸರನ್ನು ಕೂಡ ಹಾಕ್ತಾನೆ ಇರ್ತೀನಿ. ಇಷ್ಟೊಂದು ಯಾವಾಗಲೂ ಹೂ ಬಿಡುವಂಥ ಗಿಡಗಳಿಗೆ ನಾವು ಅಷ್ಟೇ ಫರ್ಟಿಲೈಸರನ್ನು ಹಾಕಬೇಕಾಗತ್ತೆ. ಡ್ರೈ ಮತ್ತು ಲಿಕ್ವಿಡ್ ಎರಡೂ ಹಾಕಬೇಕು. ನೋಡ್ಬೋದು ಇಲ್ಲಿ ಗುಲಾಬಿ ಗಿಡ ಎಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆ. ಇದು ನಿನ್ನೆ ಇದ್ದಿತ್ತು, ಈ ಹೂವು ಕಟ್ ಮಾಡಿದ್ದೀನಿ. ಇಲ್ಲಿ ಹೂವಾಗಿ ಮುಗಿದ ಮೇಲೆ ನಾನು ಅದನ್ನು ಕಟ್ ಮಾಡಿದರೆ ಚೆನ್ನಾಗಿ ಹೂವಾಗತ್ತೆ ಅಂತ ಕಟ್ ಮಾಡಿಬಿಡ್ತೀನಿ. ನೋಡ್ಬೋದು ಅಲ್ಲಿ ಹಾಕಿದ್ದೀನಿ, ಕೆಳಗಡೆ ಹಾಕ್ತೀನಿ. ಈ ಬೇಸಿಗೆ ಟೈಮಲ್ಲೆಲ್ಲ ಆ ಹೂವನ್ನು ಅಲ್ಲೇ ಕೆಳಗಡೆ ಹಾಕಿದರೆ ಏನೂ ಆಗಲ್ಲ, ಫಂಗಸ್ ಆಗಲ್ಲ. ಹಾಗಾಗಿ ಅಲ್ಲೇ ಹಾಕ್ಬೋದು. ನೋಡ್ಬೋದು ಇದು ಎಷ್ಟು ಚೆನ್ನಾಗಿದೆ ಈ ಹೂವು, ಎಷ್ಟೊಂದು ಮೊಗ್ಗುಗಳು. ಈ ಚಿಗುರೋ ಟೈಮಲ್ಲಿ ನಾವು ಅದಕ್ಕೆ ಫರ್ಟಿಲೈಸರನ್ನು ಹಾಕ್ಕೊಟ್ರೆ ಮೊಗ್ಗು ಚೆನ್ನಾಗಿ ಬರುತ್ತೆ, ಹೂವು ಕೂಡ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟೊಂದು ಹೂಗಳಾಗಿದೆ ಅಂತ. ಗುಲಾಬಿ ಗಿಡ ನಾವು ಅದಕ್ಕೆ ಆರೈಕೆಗಳನ್ನು ಅಷ್ಟೇ ಮಾಡ್ತಾ ಬಂದರೆ ಅಷ್ಟೇ ಹೂವಾಗತ್ತೆ. ಗುಲಾಬಿ ಗಿಡ ಮಂಗಗಳು ತಿನ್ನಲ್ಲ, ಕುರಿ ತಿನ್ನಲ್ಲ. ನಮ್ಮ ಕಡೆ ಕಾನ್ಕುರಿ ಕೂಡ ಬರುತ್ತೆ. ಹಾಗಾಗಿ ದಾಸವಾಳ ಗಿಡನ ಎಲ್ಲವೂ ತಿಂದ್ಬಿಡತ್ತೆ, ದನ ತಿನ್ನತ್ತೆ. ಆದರೆ ಗುಲಾಬಿ ಗಿಡವನ್ನು ಯಾವುದು ತಿನ್ನಲ್ಲ. ಹಾಗಾಗಿ ಒಂದಷ್ಟು ಅದನ್ನೇ ಮಾಡಬೇಕು. ಇನ್ಮೇಲೆ ನೋಡ್ಬೋದು ಇದೆಲ್ಲ ಚೆನ್ನಾಗಿ ಹೂವಾಗ್ತಾ ಇದೆ. ನೋಡ್ಬೋದು ಇಲ್ಲಷ್ಟು ಮೊಗ್ಗು ಬಿಟ್ಟಿದೆ ಅಂತ. ಅದಕ್ಕೆ ನಾನು ಡ್ರೈ ಫರ್ಟಿಲೈಸರನ್ನು ಹಾಕ್ಕೊಟ್ಟಿದ್ದೆ, ಮತ್ತು ಇದನ್ನು ಹಾಕ್ಕೊಟ್ಟಿದ್ನಲ್ಲ, ಲಿಕ್ವಿಡ್ಗಳನ್ನು ಹಾಕ್ತಾ ಇರ್ತಿದ್ನಲ್ಲ, ಹಾಗಾಗಿ ಇಷ್ಟೊಂದು ಚೆನ್ನಾಗಿ ಹೂ ಬಂದಿದೆ. ನೋಡೋಣ ಬನ್ನಿ ಇವತ್ತಿನ ಫರ್ಟಿಲೈಸರ್ ಏನಿರುತ್ತೆ ಅಂತ. ಮಾಡಿ ಹಾಕಿದ ಮೇಲೆ ತುಂಬ ಪರಿಣಾಮ ಕೊಡುತ್ತೆ. ಹಾಕಿ ನೋಡಿ. ನೋಡಿ ಈ ರೀತಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈಗ ನಾನು ನೆಲದಲ್ಲಿ ಗುಲಾಬಿ ಗಿಡಗಳನ್ನ ಹಾಕಿದರೆ ಒಂದಷ್ಟು ಹಾಳಾಗ್ಬಿಡತ್ತೆ. ಹಾಗಾಗಿ ಎಲ್ಲವನ್ನು ನಾನು ಪಾಟ್ ಒಳಗಡೆ ಹಾಕ್ಕೊಳ್ಳೋಣ, ಎಲ್ಲ ಕಲರ್ಸು ಒಂದೊಂದು ಗಿಡ ಇರಲಿ ಅಂತ ಹಾಕ್ಕೊಂಡಿದ್ದೀನಿ.
ನೋಡ್ಬೋದು ಇಲ್ಲಿ ದಾಸವಾಳ ಗಿಡ, ಇದು ನಾನು ಗ್ರೋ ಬ್ಯಾಗಲ್ಲಿ ಹಾಕ್ಕೊಂಡಿದ್ನಲ್ಲ, ನರ್ಸರಿಯಿಂದ ತಂದಿರೋದು. ಮೂರರಿಂದ ನಾಲ್ಕು ಹೂವಾಗಿದೆ, ಹಾಗೆ ಮೊಗ್ಗು ಕೂಡ ಅಷ್ಟೇ ಬಿಡು ಬರ್ತಾ ಇದೆ. ತುಂಬ ಚಿಕ್ಕ ಗಿಡ. ನಾನಿವತ್ತು ಕಲ್ಲಂಗಡಿ ಹಣ್ಣಿನ ಸಿಪ್ಪೆನ ತಗೊಂಡಿದ್ದೀನಿ ಫರ್ಟಿಲೈಸರನ್ನು ಮಾಡೋಕೆ. ಇದರಲ್ಲಿ ಪೊಟ್ಯಾಷಿಯಮ್, ಕ್ಯಾಲ್ಸಿಯಂ, ಮೆಗ್ನೀಷಿಯಮ್ ಎಲ್ಲ ಇರುತ್ತೆ. ಹಾಗಾಗಿ ನಮ್ಮ ಗಿಡಗಳಿಗೆ ಚಿಗುರೋ ಟೈಮಲ್ಲಿ ನಾವು ಈ ಫರ್ಟಿಲೈಸರನ್ನು ಹಾಕೋದ್ರಿಂದ ಗಿಡಗಳು ಹೆಲ್ದಿಯಾಗಿ ಬರುತ್ತೆ ಮತ್ತು ಒಳ್ಳೆಯ ದಪ್ಪ ದಪ್ಪನಾಗಿ ಚಿಗುರು ಬರಲಿಕ್ಕೆ ಇದು ಹೆಲ್ಪ್ ಆಗತ್ತೆ. ಮೊಗ್ಗು ಉದುರೋದನ್ನು ಇದು ತಪ್ಪಿಸತ್ತೆ. ಈ ಫರ್ಟಿಲೈಸರು ನಮ್ಮ ಗಿಡಗಳ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ನೋಡಿ, ನಾನಿಲ್ಲಿ ಚಿಕ್ಕದಾಗಿ ಪೀಸಸ್ಗಳನ್ನು ಮಾಡ್ಕೊಂಡಿದ್ದೀನಿ. ಒಂದು ಕಲ್ಲಂಗಡಿ ಹಣ್ಣಿನ ಸಿಪ್ಪೆನ, ಒಂದು ತುಂಬ ದೊಡ್ಡದೇನಲ್ಲ, ಒಂದು ಎರಡು ಕೆ ಜಿ ಹಣ್ಣಾಗಿತ್ತು. ಅದರ ಸಿಪ್ಪೆನ ತಗೊಂಡು ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿಕೊಂಡು ಮಿಕ್ಸಿಗೆ ಹಾಕಿ ಅದನ್ನು ಪೇಸ್ಟ್ ಥರ ಮಾಡ್ಕೋತೀನಿ. ಆ ಮಿಕ್ಸಿ ಜಾರಿಗೆ ನಾನು ಇಲ್ಲಿ ಬೆಳ್ಳುಳ್ಳಿನ ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಗೆ ಹಾಕ್ಕೋತೀನಿ. ಈ ಬೆಳ್ಳುಳ್ಳಿ ಹಾಕೋದ್ರಿಂದ ಗಿಡಗಳಿಗೆ ಫಂಗಸ್ ಆಗಲ್ಲ. ಇದರಲ್ಲಿರುವಂಥ ಈ ವಾಸನೆಯ ಅಂಶದಿಂದ ಯಾವುದೇ ರೀತಿಯ ಫಂಗಸ್ ಕೂಡ ಇಲ್ಲಿ ಹತ್ತಿರ ಬರಲ್ಲ, ಕೀಟಗಳು ಹತ್ತಿರ ಬರಲ್ಲ. ಹಾಗೆ ಇದು ಹುಳಿ ಮಜ್ಜಿಗೆ, ಬೆಣ್ಣೆ ತೆಗೆದಿರುವಂಥ ಮಜ್ಜಿಗೆನ ತಗೊಂಡಿದ್ದೀನಿ. ಒಂದು ಅರ್ಧ ಲೀಟ್ರ್ ಆಗುವಷ್ಟು ಮಜ್ಜಿಗೆ ಹಾಕೋದ್ರಿಂದ ಗಿಡಗಳಿಗೆ ಗುಡ್ ಬ್ಯಾಕ್ಟೀರಿಯಾ ಸಿಗತ್ತೆ, ಜೀವಾಣುಗಳು ಹೆಚ್ಚು ಉತ್ಪತ್ತಿ ಆಗತ್ತೆ, ಗಿಡಗಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗತ್ತೆ ಅಂತ ನಾನಿಲ್ಲಿ ಮಜ್ಜಿಗೆ ಕೂಡ ತಗೊಂಡಿದ್ದೀನಿ. ನೋಡ್ಬೋದು, ಇಲ್ಲಿ ಮಜ್ಜಿಗೆಯಲ್ಲಿ ತುಂಬ ಒಳ್ಳೆ ಫರ್ಟಿಲೈಸರು. ನಮ್ಮ ಗಿಡಗಳಿಗೆ ತೆಳ್ಳ ಮಾಡಿ ಹಾಕೋದ್ರಿಂದ ಒಳ್ಳೆ ರೀತಿಯಲ್ಲಿ ಗಿಡ ಬೆಳವಣಿಗೆ ಆಗತ್ತೆ. ಹಾಗೆ ನೋಡಿ, ಅದನ್ನೆಲ್ಲ ಪೇಸ್ಟ್ ಮಾಡಿಕೊಂಡು ನಾನು ಇಲ್ಲಿ ಒಂದು ಜಾರ್ಗೆ ಹಾಕ್ಕೋತೀನಿ. ನೋಡಿ, ಅದಕ್ಕೆ ನೀರನ್ನು ಹಾಕಿ ಹಾಕ್ಕೊಂಡಿದ್ದೀನಿ. ಆದಷ್ಟು ಒಂದು ಎರಡು ಲೀಟ್ರ್ ಆಗುವಷ್ಟು ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೋತೀನಿ. ಅರಿಶಿನ ಹಾಕೋದ್ರಿಂದ ಫಂಗಸ್ ಕೂಡ ಆಗಲ್ಲ, ಮತ್ತು ಯಾವುದೇ ರೀತಿ ಬೇರುಗಳಿಗೆ ಏನಾದರೂ ಫಂಗಸ್ ಎಲ್ಲ ಆಗಿದ್ದರೆ ಅದು ಹೋಗುತ್ತೆ ಅಂತ ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ಇದನ್ನೆಲ್ಲ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಟೋಟಲ್ ಎರಡು ಲೀಟ್ರ್ ಆಗುವಷ್ಟು ಮಾಡ್ಕೊಂಡಿದ್ದೀನಿ. ಮಜ್ಜಿಗೆ ಮತ್ತು ಬೆಳ್ಳುಳ್ಳಿ, ಅರಿಶಿನ, ಕಲ್ಲಂಗಡಿ ಸಿಪ್ಪೆ ಹಾಕಿ ಅದನ್ನು ನಾನು ಮೂರು ದಿವಸ ಹಾಗೆ ಇಡ್ತೀನಿ. ಮೂರು ದಿವಸ ನಾವು ಅದನ್ನು ಇಟ್ಟಾಗ ಅಲ್ಲಿ ಫರ್ಮೆಂಟೇಷನ್ ಆಗತ್ತೆ, ಬ್ಯಾಕ್ಟೀರಿಯಾಗಳು ಹೆಚ್ಚು ಉತ್ಪತ್ತಿ ಆಗುತ್ತೆ, ಅಂದರೆ ಗುಡ್ ಬ್ಯಾಕ್ಟೀರಿಯಾಗಳು. ಅದನ್ನು ನಾವು ಮಣ್ಣಿಗೆ ಹಾಕೋದ್ರಿಂದ ಅಲ್ಲಿ ಮಣ್ಣಿನಲ್ಲಿ ಜೀವಾಣುಗಳು ಹೆಚ್ಚು ಉತ್ಪತ್ತಿಯಾಗಿ ಗಿಡಗಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲಿಕ್ಕೆ ಆ ಜೀವಾಣುಗಳು ಹೆಲ್ಪ್ ಮಾಡತ್ತೆ. ಹಾಗಾಗಿ ನಾನು ಅದನ್ನು ಮೂರು ದಿನ ಇಟ್ಟು ಗಿಡಗಳಿಗೆ ಹಾಕ್ತೀನಿ. ನಾವು ಅದನ್ನು ಮೂರು ದಿವಸದ ನಂತರ ಮತ್ತೆ ಒಂದು ಹತ್ತು ದಿನದ ಒಳಗಡೆ ನಾವು ಅದನ್ನು ಖಾಲಿ ಮಾಡಬೇಕಾಗತ್ತೆ. ಆಮೇಲೆ ಆ ಜೀವಾಣುಗಳ ಪ್ರಮಾಣ ಕಡಿಮೆ ಆಗತ್ತೆ. ಹಾಗಾಗಿ ನಾನಿಲ್ಲಿ ಮೂರರಿಂದ ನಾಲ್ಕು ದಿವಸ ಆದಮೇಲೆ ನೋಡಿ ಈ ರೀತಿ ಆಗಿದೆ ಅದು. ಅದನ್ನು ನಾನಿವತ್ತು ನಾಲ್ಕನೇ ದಿನ ಗಿಡಗಳಿಗೆ ಹಾಕ್ತೀನಿ. ಆ ಗಿಡದ ಸೈಜ್ ನೋಡಿಕೊಂಡು ನಾವು ಹಾಕಬೇಕಾಗತ್ತೆ. ನಾನಿಲ್ಲಿ ಐದು ಲೀಟರ್ ನೀರನ್ನು ತೊಗೊಂಡಿದ್ದೀನಿ. ಐದು ಲೀಟರ್ ನೀರಿಗೆ ನೋಡಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅರ್ಧ ಲೀಟ್ರ್ ಆಗುವಷ್ಟು ಈ ಲಿಕ್ವಿಡನ್ನು ಹಾಕ್ಕೋತೀನಿ. ಅರ್ಧ ಲೀಟ್ರ್ ಹಾಕಿದರೆ ಸಾಕು. ತುಂಬ ಹಾಕೋದ್ರಿಂದ ಕೆಲವೊಂದು ಗಿಡಗಳಿಗೆ ನಾವು ಹಾಕಿದಾಗ ಇಫೆಕ್ಟ್ ಆಗ್ಬೋದು. ನಮ್ಮ ತುಂಬ ಚಿಕ್ಕ ಚಿಕ್ಕ ಸಸಿಗೆಲ್ಲ ಹಾಕೋಕೆ ಹೋಗಬೇಡಿ, ಈಗ ತಾನೇ ಬರುವಂಥ ಸಸಿಗೆಲ್ಲ ಹಾಕಬೇಡಿ. ಮತ್ತು ನಾವು ಇದನ್ನು ಎಲ್ಲ ರೀತಿಯ ಗಿಡಗಳಿಗೂ ಹಾಕ್ಬೋದು. ನಾವು ರೀಪಾಟಿಂಗ್ ಮಾಡಿರುವಂಥ ಗಿಡಗಳಿಗೆ, ಮತ್ತು ದಾಸವಾಳ ಗಿಡ, ಗುಲಾಬಿ ಗಿಡ, ಕೊಲೆಂಚೋ ಗಿಡ, ನೀರ್ಸೋಣೆ ಗಿಡಕ್ಕೂ ಕೂಡ ನಾನು ಇದನ್ನು ಹಾಕ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ. ಸೊಣೆ ಗಿಡ ಕೂಡ ಅದಕ್ಕೂ ಕೂಡ ಹಾಕ್ಬೋದು. ನಾವು ಇಂಡೋರ್ ಪ್ಲ್ಯಾಂಟಿಗೂ ಕೂಡ ನೀವು ಇದು ಈ ಫರ್ಟಿಲೈಸರನ್ನು ಹಾಕ್ಬೋದು. ನೋಡಿ, ನಾನು ದಾಸವಾಳ ಗಿಡಕ್ಕೆ ಎಲ್ಲ ಹಾಕಿದ್ದೀನಿ. ನಾವು ಪಾಟಿನ ಸೈಜ್ ನೋಡಿಕೊಂಡು, ನಾವು ದೊಡ್ಡ ಪಾಟಲ್ಲಿ ಇದ್ದರೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಹಾಕಿ, ಇಲ್ಲಾಂದರೆ ಒಂದು ಕಾಲು ಲೀಟ್ರಷ್ಟು ಹಾಕಿ. ಚಿಕ್ಕ ಚಿಕ್ಕ ಪಾಟಲ್ಲೆಲ್ಲ ಇದ್ದರೆ ಕಾಲು ಲೀಟ್ರ್ ಆಗುವಷ್ಟು ಹಾಕಿದರೆ ಸಾಕಾಗತ್ತೆ. ತುಂಬ ಹಾಕೋ ಅವಶ್ಯಕತೆ ಇಲ್ಲ. ನಾವು ಹಾಕೋ ದಿನ ಬೇರೆ ಯಾವುದೇ ನೀರನ್ನು ನಾನಲ್ಲಿ ಹಾಕಿಲ್ಲ. ಸ್ವಲ್ಪ ಡ್ರೈ ಮಾಡಿಕೊಂಡು ನಾವು ಫರ್ಟಿಲೈಸರನ್ನು ಹಾಕಿದಾಗ, ಆ ಮಣ್ಣು ಡ್ರೈ ಆದಮೇಲೆ ಫರ್ಟಿಲೈಸರನ್ನು ಹಾಕಿದಾಗ ಚೆನ್ನಾಗಿ ಹೀರ್ಕೊಳ್ಳೋಕ್ಕೆ ಅದು ಹೆಲ್ಪ್ ಆಗತ್ತೆ. ಹಾಗಾಗಿ ಮಣ್ಣು ಡ್ರೈ ಆದಮೇಲೆ ನಾನು ಈ ಫರ್ಟಿಲೈಸರನ್ನು ಹಾಕ್ತೀನಿ. ಮತ್ತು ಈ ಫರ್ಟಿಲೈಸರನ್ನು ಎಲ್ಲ ಟೈಮಲ್ಲೂ ನಾವು ಇದನ್ನು ಹಾಕ್ಬೋದು. ಈ ಲಿಕ್ವಿಡನ್ನು ಹಾಕಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.